ಆತ್ಮೀಯ ಎಲ್ಲ ಶಿಕ್ಷಕ ಮಿತ್ರರೇ, ಕರ್ನಾಟಕ ಸರ್ಕಾರದ ನಡವಳಿ ಪ್ರಕಾರ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸುವ ಕುರಿತು ದಿನಾಂಕ 1-3-2018ರ ಸರ್ಕಾರಿ ಆದೇಶ ಸಂಖ್ಯೆ, ದಿನಾಂಕ 19-11-2022ರ ಸರ್ಕಾರಿ ಆದೇಶ ಸಂಖ್ಯೆ ಪ್ರಕಾರ ಪ್ರಸ್ತಾವನೆ ಮೇಲೆ ಎರಡರಲ್ಲಿ ಓದಲಾದ ದಿನಾಂಕ 19-11-2022ರ ಆದೇಶದಲ್ಲಿ ರಚಿಸಲಾಗಿದ್ದ ಏಳನೇ ರಾಜ್ಯ ವೇತನ ಆಯೋಗವು ರಾಜ್ಯ ಸರ್ಕಾರಿ ನೌಕರರ ವೇತನ ಮತ್ತು ಭತ್ಯೆಗಳು ಹಾಗೂ ಪಿಂಚಣಿ ಪರಿಷ್ಕರಣೆ ಕುರಿತಂತೆ ತನ್ನ ವರದಿಯ ಸಂಪುಟ ಒಂದನ್ನು ಸಲ್ಲಿಸಿರುತ್ತದೆ. ಏಳನೇ ರಾಜ್ಯ ವೇತನ ಆಯೋಗದ ಸಂಪುಟ ಒಂದರ ವರದಿಯಲ್ಲಿನ ಶಿಫಾರಸುಗಳನ್ನು ಸರ್ಕಾರವು ಪರಿಗಣಿಸಿರುತ್ತದೆ. ಅದರಂತೆ ಈ ಕೆಳಕಂಡ ಆದೇಶಗಳನ್ನು ಹೊರಡಿಸಿದೆ. ಸರ್ಕಾರಿ ಆದೇಶ ಸಂಖ್ಯೆ AE 21 SRP 2024, Bengaluru, ದಿನಾಂಕ 22ನೇ ಜುಲೈ 2024. ಮುಖ್ಯ ವೇತನ ಶ್ರೇಣಿ ಮತ್ತು ಸ್ಥಾಯಿ ವೇತನ ಶ್ರೇಣಿಗಳ ಪರಿಷ್ಕರಣೆ ಬಗ್ಗೆ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ರಾಜ್ಯ ಸರ್ಕಾರವು ಅಂಗೀಕರಿಸಿರುತ್ತದೆ. ಅದರಂತೆ ಏಳನೇ ರಾಜ್ಯ ವೇತನ ಆಯೋಗವು ಶಿಫಾರಸು ಮಾಡಿರುವ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ 25 ಸ್ಥಾಯಿ ವೇತನ ಶ್ರೇಣಿಗಳನ್ನು ದಿನಾಂಕ 1-7-2022ರಿಂದ ಜಾರಿಗೆ ಬರುವಂತೆ ಅನುಷ್ಠಾನಗೊಳಿಸಲು ಸರ್ಕಾರವು ಹರ್ಷಿಸುತ್ತದೆ. ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ 25 ಸ್ಥಾಯಿ ವೇತನ ಶ್ರೇಣಿಗಳು ಈ ಕೆಳಗಿನಂತಿವೆ. ಮೊದಲನೆಯದಾಗಿ, ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ 27,000ದಿಂದ 2,41,200, ಇದು ಮುಖ್ಯ ವೇತನ ಶ್ರೇಣಿಯಾಗಿರ್ತದೆ. ಇನ್ನು ಎರಡನೇ ಪರಿಷ್ಕೃತ 25 ಸ್ಥಾಯಿ ವೇತನ ಶ್ರೇಣಿಗಳನ್ನು ನೋಡಿದಾಗ, ಪ್ರಸ್ತುತ ವೇತನ ಶ್ರೇಣಿ 17,000ದಿಂದ 28,950 ಇತ್ತಂದರೆ, ಪರಿಷ್ಕೃತ ವೇತನ ಶ್ರೇಣಿ ಎಷ್ಟಾಗತ್ತೆ ಅಂದರೆ 27,000ದಿಂದ 46,675 ಆಗತ್ತೆ. ಹಾಗೆ 18,600ರಿಂದ 32,600 ಇತ್ತಂದರೆ 29,600ರಿಂದ 52,800 ಆಗತ್ತೆ. ಹಾಗೆ ಮೂರನೇ ಶ್ರೇಣಿ 19,950ರಿಂದ 37,900 ಇತ್ತಂದರೆ 31,775ರಿಂದ 61,300 ಆಗತ್ತೆ. ಹಾಗೆ ನಾಲ್ಕನೇ ವೇತನ ಶ್ರೇಣಿಯನ್ನು ಕೂಡ ತಾವು ನೋಡ್ಬೋದು. 21,400ರಿಂದ 42,000 ಇದೆ.
ಪರಿಷ್ಕೃತ ವೇತನ ಶ್ರೇಣಿ ಎಷ್ಟಾಗುತ್ತೆ ಅಂದರೆ 34,100ರಿಂದ 67,600 ಆಗುತ್ತೆ. ಐದನೇ ಪ್ರಸ್ತುತ ವೇತನ ಶ್ರೇಣಿ ನೋಡಿದಾಗ 23,500ರಿಂದ 47,650. ಅದೇ ಪರಿಷ್ಕೃತ ವೇತನ ಶ್ರೇಣಿ 37,500ರಿಂದ 76,100 ಆಗುತ್ತೆ. ಆರರಲ್ಲಿ ನೋಡಿದಾಗ 25,800ರಿಂದ 51,400 ಇದೆ. ಅದು 41,300ರಿಂದ 81,800 ಆಗುತ್ತೆ. ಹಾಗೆ ಸುಮಾರು 7, 8, 9, 10, 11, 12, 13, 14, 15, 16 ಹೀಗೆ ಟೋಟಲ್ 25 ವೇತನ ಶ್ರೇಣಿಗಳನ್ನು ತಾವು ಗಮನಿಸ್ತಾ ಇದ್ದೀರಾ. ಕೊನೆಯ ಒಂದು 25ನೇ ಶ್ರೇಣಿಯನ್ನು ನೋಡಿ, 1,04,600ರಿಂದ 1,50,600 ಹಳೆಯ ಒಂದು ವೇತನ ಶ್ರೇಣಿ. ಹೊಸದಾಗಿ ಎಷ್ಟಾಗತ್ತೆ ನೋಡಿ, 1,67,200ರಿಂದ 2,41,200 ಆಗುತ್ತೆ. ಹೀಗೆ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಕೆಳಕಂಡಂತೆ ವೇತನವನ್ನು ಕೂಡ ನಿಗದಿಪಡಿಸಲಾಗಿದೆ. ಮೂಲ ವೇತನ ಆಗಿರ್ಬೋದು, 2022ರ ಪ್ರಕಾರ 1/7/2022 ಇದ್ದಂತೆ ಮೂಲ ವೇತನ ಆಗುತ್ತೆ. ಹಾಗೆ 1/7/2000 ಇದ್ದಂತೆ ಮೂಲ ಸೂಚ್ಯಂಕ ಹಂತ 361.704ಕ್ಕೆ ಸಮವಾದಿಯಾಗಿ ಲಭ್ಯವಿದ್ದ 31% ತುಟ್ಟಿ ಭತ್ಯೆ ಆಗುತ್ತೆ. ದಿನಾಂಕ 1/7/2022ರಲ್ಲಿ ಲಭ್ಯವಿದ್ದ ಮೂಲ ವೇತನದ ಮೇಲೆ 27.50ರಷ್ಟು ಫಿಟ್ಮೆಂಟ್ ಸೌಲಭ್ಯ ಆಗುತ್ತೆ. ಇವೆಲ್ಲವುಗಳನ್ನು ಒಟ್ಟುಗೂಡಿಸಿ ಲೆಕ್ಕ ಹಾಕಿದಾಗ ಬರುವ ಮೊತ್ತದ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿಪಡಿಸಲಾಗುತ್ತೆ. ಪರಿಷ್ಕೃತ ವೇತನ ಶ್ರೇಣಿಗಳ ಅನುಷ್ಠಾನದ ಆರ್ಥಿಕ ಸೌಲಭ್ಯವು 1ನೇ ಆಗಸ್ಟ್ 2024ರಿಂದ ಪ್ರಾಪ್ತವಾಗತಕ್ಕದ್ದು ಅಂತಕ್ಕಂಥದ್ದು ಉಲ್ಲೇಖ ಇದೆ. ಇನ್ನು ನಾಲ್ಕನೇ ನೋಡಿದಾಗ ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ ಏಳನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲು ಸರ್ಕಾರವು ಹರ್ಷಿಸುತ್ತದೆ. ಅದರಂತೆ ಕನಿಷ್ಠ ಮತ್ತು ಗರಿಷ್ಠ ಪಿಂಚಣಿಯ ಪ್ರಸ್ತುತ ಮೊತ್ತವನ್ನು ಕ್ರಮವಾಗಿ ಮಾಸಿಕ 8,500 ಮತ್ತು 75,300ರಿಂದ 13,500 ಮತ್ತು 1,20,600 ರೂಪಾಯಿಗಳಿಗೆ ಮತ್ತು ಸಂವಾದಿ ಕುಟುಂಬ ಪಿಂಚಣಿಯ ಕನಿಷ್ಠ ಮತ್ತು ಗರಿಷ್ಠ ಮಿತಿಯನ್ನು ಅನುಕ್ರಮವಾಗಿ ಮಾಸಿಕ 8,500 ಮತ್ತು 45,180ರಿಂದ 13,500ರಿಂದ 80,400 ರೂಪಾಯಿಗಳಿಗೆ ಪರಿಷ್ಕರಿಸತಕ್ಕದ್ದು ಅಂತಕ್ಕಂಥದ್ದು ಹೇಳಿದ್ದಾರೆ.
ಇನ್ನು ಪರಿಷ್ಕೃತ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಗಳು ದಿನಾಂಕ 1/7/22ರಿಂದ ಜಾರಿಗೆ ಬರ್ತವೆ. ಆದರೆ ಪಿಂಚಣಿಯ ಪರಿಷ್ಕರಣೆಯ ಆರ್ಥಿಕ ಲಾಭವು ದಿನಾಂಕ 1/8/2024ರಿಂದ ಪ್ರಾಪ್ತವಾಗತಕ್ಕಂಥದ್ದು ಅಂತ ಹೇಳಿದ್ದಾರೆ. ಇನ್ನು ಬಂದ ಹಾಗೆ ಮರಣ ಮತ್ತು ನಿವೃತ್ತಿ ಉಪದಾನವು ಗರಿಷ್ಠ ಮಿತಿ 20 ಲಕ್ಷಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ದಿನಾಂಕ 1/7/2022ಕ್ಕೆ ಪೂರ್ವದಲ್ಲಿ ನಿಮ್ಮ ಒಂದು ನಿವೃತ್ತಿಯಾದಾಗ ಅಥವಾ ಸೇವೆಯಲ್ಲಿದ್ದಾಗಲೇ ಮೃತರಾದ ಸರ್ಕಾರಿ ನೌಕರರ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಈ ಕೆಳಗಿನಂತೆ ನಿಗದಿಪಡಿಸತಕ್ಕದ್ದು ಅಂತ ಹೇಳಿದ್ದಾರೆ. ದಿನಾಂಕ 1/7/2022ರಂದಿದ್ದ ಮೂಲ ನಿವೃತ್ತಿ ವೇತನ ಅಥವಾ ಕುಟುಂಬ ನಿವೃತ್ತಿ ವೇತನ, 1/7/2022ರಂದು ಲಭ್ಯವಿದ್ದ 31% ವೃತ್ತಿ ಭತ್ಯೆ, 1/7/2022ರಂದಿದ್ದ ನಿವೃತ್ತಿ ವೇತನ ಅಥವಾ ಕುಟುಂಬ ವೇತನದ ಮೇಲೆ 27.50%ರಷ್ಟು ಫಿಟ್ಮೆಂಟ್ ಸೌಲಭ್ಯ. ಇವೆಲ್ಲವುಗಳನ್ನು ಲೆಕ್ಕ ಹಾಕಿದಾಗ ಮಹಾಯಾನ 13,500 ರೂಪಾಯಿಗಳ ಕನಿಷ್ಠ ಪಿಂಚಣಿಗೆ ಕಡಿಮೆ ಇಲ್ಲದಂತೆ ಮತ್ತು ನಿವೃತ್ತಿ ವೇತನವು ಗರಿಷ್ಠ ಮಹಾಯಾನ 1,20,600 ಮಿತಿಗೆ ಹಾಗೂ ಕುಟುಂಬ ನಿವೃತ್ತಿ ವೇತನ ಗರಿಷ್ಠ ಮೊತ್ತ ಮಹಿಳೆಯನ 80,400 ಮಿತಿಗೆ ಒಳಪಟ್ಟಿರುತ್ತದೆ. ಈ ಪರಿಷ್ಕೃತ ಪಿಂಚಣಿಯ ಆರ್ಥಿಕ ಲಾಭವು ದಿನಾಂಕ 1/8/2024ರಿಂದ ಪ್ರಾಪ್ತವಾಗತಕ್ಕದ್ದು. ಒಟ್ಟಿನಲ್ಲಿ ಎಲ್ಲ ಸೌಲಭ್ಯಗಳು 1/8/2024ರಿಂದ ಮಾತ್ರ ಪ್ರಾಪ್ತವಾಗ್ತಕ್ಕದ್ದು. ಹೀಗೆ ತಾವು ಎಲ್ಲ ದರಗಳನ್ನು ನೋಡಿದಾಗ ಶ್ರೇಣಿಗಳಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಮುಂದುವರಿತವೆ. ನೌಕರರ ಸಾಮೂಹಿಕ ವಿಮಾ ಯೋಜನೆಗೆ ಕೂಡ ಹೆಚ್ಚಳ ಪರಿಷ್ಕರಣೆ ಶಿಫಾರಸು ಅಂಗೀಕರಿಸಲಾಗಿದೆ. ಜೊತೆಗೆ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಅನುದಾನಿತ ಸ್ಥಳೀಯ ಸಂಸ್ಥೆಗಳ ನೌಕರರಾಗಿರ್ಬೋದು, ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿಗಳು ಸಹ ವಿಸ್ತರಿಸಲು ಸರ್ಕಾರ ಹರ್ಷಿಸುತ್ತದೆ. ಹಾಗೆ ಮುಂದುವರೆದು ಏನಾಗುತ್ತೆ ನೋಡಿ. ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ನಿರೂಪಿಸಲಾದ ಕಾಲ್ಪನಿಕ ವೇತನವನ್ನು ನಿವೃತ್ತಿ ವೇತನ ಮತ್ತು ಕುಟುಂಬ ನಿವೃತ್ತಿ ವೇತನವನ್ನು ಲೆಕ್ಕ ಹಾಕುವ ಉದ್ದೇಶಗಳಿಗಾಗಿ ಕೂಡ ಪರಿಗಣಿಸ್ತಕ್ಕದ್ದು ಅಂತ ಹೇಳಿದ್ದಾರೆ. ಆದರೆ ಸದರಿ ಕಾಲ್ಪನಿಕ ಪುನರ್ನಿಗದಿ ಆರ್ಥಿಕ ಲಾಭವು ನಿವೃತ್ತಿ ಹೊಂದಿದ ಸರ್ಕಾರಿ ನೌಕರನಿಗೆ ಅಥವಾ ಮರಣ ಹೊಂದಿದ ಸರ್ಕಾರಿ ನೌಕರನ ಫಲಾನುಭವಿಗೆ ಸಂದರ್ಭಾನುಸಾರ ದಿನಾಂಕ 1/8/2024ರಿಂದನೇ ಪ್ರಾಪ್ತವಾಗತಕ್ಕಂಥದ್ದು ಅಂತ ಹೇಳಿದ್ದಾರೆ. ಕೊನೆಯದಾಗಿ ಬರ್ತಕ್ಕಂಥದ್ದು ಪರಿಷ್ಕೃತ ವೇತನ ಶ್ರೇಣಿಗಳ ಹಂಚಿಕೆ ಮತ್ತು ಅದರಲ್ಲಿ ವೇತನ ಹಾಗೂ ನಿವೃತ್ತಿ ವೇತನವನ್ನು ಕ್ರಮಬದ್ಧಗೊಳಿಸುವ ಕುರಿತು ಸರ್ಕಾರದಿಂದ ವಿವರವಾದ ನಿಯಮ ಮತ್ತು ಆದೇಶಗಳನ್ನು ಪ್ರತ್ಯೇಕವಾಗಿ ಹೊರಡಿಸಲಾಗುವುದು ಅಂತಕ್ಕಂಥದ್ದನ್ನು ನಮ್ಮ ಕರ್ನಾಟಕ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಯವರು ಕರ್ನಾಟಕ ರಾಜ್ಯಪಾಲರ ಆದೇಶಾನುಸಾರ ಮತ್ತು ಅವರ ಹೆಸರಿನಲ್ಲಿ ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಧನ್ಯವಾದಗಳು.